ಸರ್ ನಮಸ್ತೆ.
ನಮಸ್ತೆ ಸರ್.
ಫಸ್ಟ್ ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರು ಒಂದು.
ಸರ್, ನನ್ನ ಹೆಸರು ಪವನ್ ಕುಮಾರ್ ಅಂತ. ಹಾಸನ ಡಿಸ್ಟಿಕ್ಕು, ಹಿರಿಸೆ ಹೋಬಳಿ, ಸೋರೆಕಾಯಿಪುರ ಗ್ರಾಮ ನಮ್ಮದು. ನಮ್ದು ಒಂದು 4 ಎಕರೆ ತೋಟ ಇದೆ. ಅದರಲ್ಲಿ ಏಲಕ್ಕಿ, ಕಾಫಿ, ಮೆಣಸು, ಅಡಿಕೆ, ಬಾಳೆ, ನಾನಾ ಥರದ ಬೆಳೆಗಳು ಮಾಡಿದ್ದೀವಿ.
ಸರ್, ಇದು ಮೆಣಸು ಯಾವ ತಳಿ ಇದು?
ಪಣೀರ್ ಒಂದು ಸರ್ ಇದು.
ಪಣಿಯೂರು.
ಹೌದು ಸರ್.
ಎಲ್ಲಿಂದ ತರಿಸಿದ್ದು ಪ್ಲ್ಯಾಂಟು?
ಸರ್, ಇದು ಸೋಮವಾರಪೇಟೆ ಹತ್ರ ಸರ್ ಇದು.
ಒಂದು ಪ್ಲ್ಯಾಂಟ್ ಎಷ್ಟು ಬಿತ್ತು?
ಸರ್, ಅಲ್ಲಿ ಸಸಿ ಕಮ್ಮಿ ರೇಟ್ ಸರ್, 10ರಿಂದ 12 ರೂಪಾಯಿ ಇದೆ ಸರ್ ಒಂದು ಪ್ಯಾಕೆಟ್ ಸಸಿಲಿ. ಇಲ್ಲಿ ಟ್ರಾನ್ಸ್ಪೋರ್ಟ್ ಸರ್ 15 ರೂಪಾಯಿ ಬೀಳುತ್ತೆ.
ಒಟ್ಟು ಎಷ್ಟು ಗಿಡ ಹಿಡ್ದಿದೆ?
400 ಗಿಡ ಇದೆ ಸರ್.
ಎಲ್ಲ ಮರಕ್ಕೆ ಹಬ್ಸಿರೋದು?
ಎಲ್ಲ ಯಾವ್ಯಾವ ಸರ್.
ಬೇವಿಗೆಯ?
ಹಾಂ
ಸರ್, ಇದು ಬೇವು ಹಾಕಕ್ಕೆ ಕಾರಣ?
ಸರ್, ಇಲ್ಲಿ ನಮಗೆ ನೀರಿನ ಕೊರತೆ ಜಾಸ್ತಿ ಇತ್ತು. ಒಂದು 15-16 ಬೋರ್ ಕೊರ್ಸ್ ನೀರು ಇತ್ತಿಲ್ಲ. ಅದನ್ನೇ ಮಾಡೋದು ಹೆಬ್ಬೆ ಹಾಕಿದ್ದು. ಈಗ ಏತ ನೀರು ಆದ್ಮೇಲೆ ಮೆಣಸನ್ನು ಅಳವಡಿಸಿದ್ವಿ.
ಅಂದ್ರೆ ಇನ್ನೂ ಎಷ್ಟು ದಿವಸ ಕಟಾವು ಮಾಡ್ತೀರಾ?
ಸರ್, ಗೊತ್ತಿಲ್ಲ ಸದ್ಯಕ್ಕೆ. ಈಗ ಮೆಣಸು ಏಲಕ್ಕಿ ಇರೋ ಗಂಟೆ ಕಟಾವು ಮಾಡಲ್ಲ ಸರ್.
ಇನ್ನು ಒಟ್ಟು ಇದು ಏಲಕ್ಕಿ ಎಷ್ಟಿದೆ?
1,000 ಗಿಡ ಇದೆ ಸರ್.
ಏಲಕ್ಕಿ ಅಂದ್ರೆ 4 ಎಕರೆಗೂ ಪೂರ ಹಾಕಿದ್ದೀರಾ?
ಇಲ್ಲ ಇಲ್ಲ ಸರ್, 2 ಎಕರೆ ಮಾತ್ರ ಮಾಡಿ ಸರ್. ಇನ್ನು 1.5 ಎಕರೆ ಅಡಿಕೆ ಮಾಡಿದ್ದೀನಿ. ಸಪ್ರೇಟ್ ಮಾಡ್ಕೊಳ್ಳಿ ಸರ್.
ಎಲ್ಲ ಇಳುವರಿ ಶುರು ಆಗಿದ್ಯಾ?
ಹಾಂ, ಇಳುವರಿ ಬರ್ತಾ ಇದೆ ಸರ್. ಈ ಫಸ್ಟ್ನೇ ಗಿಡ ಬರ್ತಾ ಇದೆ, ಚೆನ್ನಾಗಿ ಬರ್ತಿದೆ.
ಇದು ಕಾಯಿ ಬಿಟ್ಟಿದ್ಯಾ ಈಗ?
ಹಾಂ ಸರ್, ಕುಯ್ತಾ ಇದೀವಿ ಸರ್ ಇದು ಮೆಣಸು.
ಇದೆಲ್ಲ ಬಿದ್ದಿರೋ ಅಂತದ್ದು ಇದು.
ಹೌದು ಸರ್, ಇದು ಎಲೆ ಮೇಲೆ ಕಾಣದೇ ಇರುತ್ತಲ್ಲ, ಅದು ಬಿದ್ದಿಲ್ಲ ಸರ್, ಹಣ್ಣಾದ್ಮೇಲೆ ಬೀಳುತ್ತೆ.
ಇದು ಒಂದ ಎಷ್ಟು ಕೆಜಿ ಸಿಗ್ಬೋದು ಸರ್ ನಿಮ್ಗೆ ಎಲ್ಲ ಟೋಟಲ್?
ಸರ್, ನಮ್ಗೆ ಈ ಸತಿ ಒಂದು ಕ್ವಿಂಟಲ್ ಆಯ್ತು ಸರ್ ಮೆಣಸು ಅಷ್ಟೇ.
ಅಷ್ಟೇ.
ಇನ್ನೊಂದು ವರ್ಷ ಕಳೆದ್ಮೇಲೆ ಜಾಸ್ತಿ ಆಗುತ್ತೆ.
ಇದಾಗ್ಲಿ ಎಷ್ಟು ವರ್ಷದ ಗಿಡ ಇದು?
ಸರ್, ಇದು 2 ವರ್ಷ ಗಿಡ.
ಅಂದ್ರೆ ಈಲ್ಡು ಶುರು ಆಗೋದು ಎಷ್ಟು ವರ್ಷಕ್ಕೆ ಶುರು ಆಗುತ್ತೆ?
ಸರ್, 1 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಒಂದು ವರ್ಷಕ್ಕೆ. ಅಂದ್ರೆ ಎರಡನೇ ಬೆಳೆ.
ಇದಾದ ಎರಡನೇ ಬೆಳೆ ಇದು.
ಅಂದ್ರೆ ರೋಗ ಯಾವ ತರ ಕಂಟ್ರೋಲ್ ಮಾಡ್ತಾ ಇದ್ರೆ, ಯಾವ ತರ ರೋಗ ಬರ್ಬೋದು ಇದಕ್ಕೆ ಬಂದ್ರೆ?
ಸರ್, ಇದು ಕೊಳೆ ರೋಗ ಜಾಸ್ತಿ ಬರುತ್ತೆ ಸರ್ ಮಳೆಗಾಲದಲ್ಲಿ. ಆ ಕೊಳೆ ರೋಗ ಬಂದ್ರೆ ಫುಲ್ ಗಿಡನೇ ಒಣಗುತ್ತೆ. ನಮ್ಮ ತೋಟದಲ್ಲಿ ಒಂದು 4-5 ಗಿಡ ಬಂದಿದೆ ಸರ್, ಹೋಗಿದೆ.
ಅದೆಲ್ಲ ಕಾಫಿನಾ ಸರ್ ಇದು?
ಹಾಂ, ಕಾಫಿ ಗಿಡ ಸರ್ ಇದು.
ಕಾಫಿ ಎಷ್ಟು ಹಿಡ್ದಿದೆ?
ಸರ್, ಕಾಫಿ 1,500 ಗಿಡ ಇರಿದೆ. ಜಾಸ್ತಿ ನೆರಳಾದ್ರೆ ಸ್ವಲ್ಪ ಗಿಡ ಕುಂಠಿತಗೊಂಡಿದೆ. ಆರ್ಗ್ಯಾನಿಕ್ ಆಗಿ ಯಾವ್ದು ಫರ್ಟಿಲೈಸರ್ ಯೂಸ್ ಮಾಡೋದಲ್ಲ, ಸ್ವಲ್ಪ ಗಿಡ ಕುಂಠಿತವಾಗಿದೆ.
ಅಂದ್ರೆ ನೆಳ್ಳೆ ಬೇಕು ಅಂತಾರಲ್ಲ ಕಾಫಿಗೆ, ಅಂದ್ರೆ ಸ್ವಲ್ಪ ನಾರು ಬಿಸಿಲು ಬೀಳ್ಬೇಕು ಅಂತೀರಾ?
ಅಷ್ಟೊಂದು ಹೇಳ್ಬೇಕಾಯ ಸರ್. ಸ್ವಲ್ಪ ಬಿಸಿಲು ಬೀಳ್ಬೇಕು.
ಇದು ಯಾವ ವೆರೈಟಿ ಇದು ಕಾಫಿ?
ಸರ್, ಚಂದ್ರಗಿರಿ ಸರ್.
ಚಂದ್ರಗಿರಿ.
ಹೌದು ಸರ್.
ಅಂದ್ರೆ ಕಾಫಿ ನಮ್ ಕಡೆ ಬರುತ್ತಾ ಸರ್?
ಸರ್, ಖಂಡಿತ ಬರುತ್ತೆ. ಅದು ಮಿನಿಮಮ್ ಒಂದು 70%, ಅದಕ್ಕೂ 70% ಬಿಸಿಲು ಬೇಕು ಅದಕ್ಕೆ.
ಅಂದ್ರೆ ಒಂದು 30 ಭಾಗ
ನೆರಳು ಬೇಕು ಕಾಫಿಗೆ. ನಮ್ಮ ಜಾಸ್ತಿ 70% ನೆರಳೇ ಇದೆಯಲ್ಲ, ಸ್ವಲ್ಪ ಕಾಫಿ ಗಿಡ ಇಳುವರಿ ಕಮ್ಮಿ ಆಗುತ್ತೆ
ಅಂದ್ರೆ ಈಗ ಅದು ಹೂವು ಶುರು ಆಗಿದ್ಯಾ?
ಸರ್.
ಹೂವು ಶುರು ಆಗಿದ್ಯಾ ಕಾಫಿ?
ಹಾಂ, ಹೂವು ಶುರು ಆಗಿದೆ ಸರ್. ಕಾಫಿ ಒಂದು 20 ಕೆಜಿ, ಒಂದು 50 ಕೆಜಿ ಆಗಿದೆ ಸರ್ ಕಾಫಿ ಅವಾಗ. ಅದಿಲ್ಲೇ ಲೋಕಲ್ ಸೇಲ್ ಮಾಡಿ.
ಅಂದ್ರೆ ಏನ್ ಕೆಜಿ ಹೋಗ್ತಿದೆ ಕಾಫಿಗ?
ಸರ್, ನಾವು ಹಂಗೆ 100 ರೂಪಾಯಿ ಕೊಟ್ಟಿದ್ದೋ ಸರ್, ಜಾಸ್ತಿ ಇದೆ ರೇಟು. ದೊಡ್ಡ ಮಾಡ್ತಲ್ಲ ಆದ್ಮೇಲೆ ಸರ್ ಜಾಸ್ತಿ ಮಾರ್ಕೆಟಿಗೆ ಕೊಡ್ಬೋದು.
ಇದು ಬಾಳೆ, ಬಾಳೆ ಯಾವುದು?
ಸರ್, ಪುಟ್ ಏಲಕ್ಕಿ ಬಾಳೆ ಸರ್ ಇದು.
ಏಲಕ್ಕಿನ ಪಟ್ ಬಾಳೆ? ಏಲಕ್ಕಿ ಬಾಳೆ.
ಸರ್, ನಮ್ಮ ಕಡೆ ಪುಟ್
ತುಂಬಾ ಫಸ್ಟ್ನೇದ ಬೆಳೆ ಇದು?
ಸರ್, 4ನೇ ಗೊನೆ ಸರ್ ಇದು.
ಆಗ್ಲಿ ಪರವಾಗಿಲ್ಲ, ನಾಲ್ಕನೇ ಬೆಳೆ ಅಂದ್ರೆ ಸುಮಾರು ಚಿಪ್ ಇದೆ ಅದ್ರೊಳಗಡೆ.
ಹೌದು ಸರ್, ಇದು ಯಾವುದೇ ಇದಾಕಿ ಸರ್, ಕೋಳಿ ಗೊಬ್ಬರ ಮಾತ್ರ ಯೂಸ್ ಮಾಡಿ ಸರ್ ಇದಕ್ಕೆ. 4ನೇ ಬೆಳೆ ಆದ್ರೂ ಸರ್ ಒಂದು ಗೊನೆ 18ರಿಂದ 20 ಕೆಜಿ ಬರ್ತಾ ಇದೆ ಸರ್.
ಅಂದ್ರೆ ಇಷ್ಟು ಹೈಟ್ ಹೋಗಿದ್ಯಲ್ಲ ಇದು?
ಸರ್, ನೆರಳು ಹೋಗ್ತಾ ಇದೆ ಸರ್ ಇದು.
ನೆರಳು
ಬಿಸಿಲಿದ್ರೆ ಸಖತ್ ಕಮ್ಮಿ ಆಗುತ್ತೆ ಸರ್, ಡೌನ್ ಇದ್ರ ಅರ್ಧ ಬರುತ್ತೆ. ನೆರಳಿಗೋಸ್ಕರ ಇದೆ. ಇದು ಏಲಕ್ಕಿ ಸರ್. ಇದು
ಏಲಕ್ಕಿ ಒಂದು ಗಿಡದಲ್ಲಿ ಎಷ್ಟು ಕೆಜಿ ಬಿಡ್ಬೋದು ಸರ್ ಏಲಕ್ಕಿ?
ಸರ್ ಒಳ್ಳೆ ಜಾತಿ ಗಿಡ ಏಲಕ್ಕಿ ಸರ್, ಒಣಗಿರಕಾಯಿ 300 ಗ್ರಾಮ್ ಬರುತ್ತೆ ಸರ್. ನಮ್ಮ ಎಲ್ಲ ಕಮ್ಮಿ ಬರ್ತದೆ ಸರ್.
ಅಂದ್ರೆ ಕಾರಣ ಏನಕ್ಕೆ?
ನಾವು ಅಲ್ಲಿ ವಾತಾವರಣ ಸೃಷ್ಟಿ ಮಾಡಕ್ಕಾಗಲ್ಲ ಸರ್ ಇಲ್ಲಿ. ಆಮೇಲೆ ನಾವು ಗೊಬ್ಬರ ಎಲ್ಲ ಇದು ಆರ್ಗ್ಯಾನಿಕ್ ಆಗೋದ್ರಿಂದ ಸ್ವಲ್ಪ ಇಳುವರಿ ಕಮ್ಮಿ ಆಗ್ತದೆ.
ಇದರಲ್ಲಿ ರೋಗ ಬರೋದಾದ್ರೆ ಯಾವ್ದು ಬರುತ್ತೆ?
ಇದ್ರೊಳಗೆ ಕೊಳೆ ರೋಗ ಬರುತ್ತೆ ಸರ್, ಹುಳ ಕೊರಿಯುತ್ತೆ, ಕೊಳೆ ರೋಗ ಬರುತ್ತೆ. ಅದು ಸರ್ ಕಂಟ್ರೋಲ್ ಮಾಡಕ್ಕೆ ಸರ್ ಆದಷ್ಟು ಸಾಧ್ಯವಾದಷ್ಟು ಮಾಡ್ತೀವಿ ಸರ್ ಅಷ್ಟೇ.
ಅಂದ್ರೆ ಇದು ಕಟಾವ್ ಮಾಡ್ಬೇಕು ಅಂತಾರ ಒಂಥರ ಒಣಗಿದ್ದೆಲೆ ಈ ತರ
ಎಲ್ಲ ಕಟಾವ್ ಮಾಡ್ತಾ ಇದೀವಿ ಸರ್, ಈಗ ಮಾಡಿಲ್ಲ.
ಯಾವ ಸ್ಟೇಜ್ ಅಲ್ಲಿ ಮಾಡ್ಬೇಕು ಅದನ್ನ?
ಸರ್ ಹೊಸದಾಗಿ ಕಂದುಗಳು ಬರುತ್ತಲ್ಲ ಸರ್ ಅದು, ಅವಾಗ ಹಳೆ ಇವೆಲ್ಲ ತೆಗಿತೀವಿ ಸರ್. ಇವಾಗ ಇವೆಲ್ಲ ಕಟ್ ಮಾಡಕ್ ಸರ್, ಇಂಥೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತೀವಿ ಸರ್ ಎಲ್ಲ ಫುಲ್.
ಎಲ್ಲ ಕಡ್ದ
ಇದೆಲ್ಲ ತೆಗಿತೀವಿ, ಒಣಗಿರೋದು ಏನೈತೆ ಎಲ್ಲ ಫುಲ್ ತೆಗಿತೀವಿ ಸರ್ ಇದು.
ಇದು ನೋಡಿ, ಇದ್ರಲ್ಲಿ ಚೆನ್ನಾಗಿ ಮೆಣಸು ಬಿಟ್ಟಿದೆ.
ಹೌದು ಸರ್.
ಇನ್ನು ಎಷ್ಟು ದಿವಸ ಕಟಾವ್ ಆಗುತ್ತೀವಲ್ಲ
ಸರ್? ಇವಾಗ ಬಂದಿಲ್ಲ ಸರ್, ಕಟಾವ್ ಮಾಡ್ಬೋದು ಸರ್, ಈ ಕಟಾವ್ ಮಾಡ್ಬೋದು.
ಕಟಾವ್ ಮಾಡ್ಬೋದು. ಈಗ ಹಸಿರು ಇದೆ, ಇದ್ರ ಪ್ರೊಸೆಸ್ ಯಾವ ತರ ನೆಕ್ಸ್ಟ್ ಕುಯ್ದಾದ್ಮೇಲೆ ಯಾವ ತರ ಪ್ರೊಸೆಸ್ ಮಾಡ್ತೀರಾ?
ಹೌದು ಸರ್. ಸರ್ ನಾವು ಕೂದಾದ್ಮೇಲೆ ಸರ್ ಅದ ಬಿಸಿಲಿಗೆ ಹಾಕ್ತಿವಿ ಒಂದ್ ದಿವಸ ನೆರಳು ಹಾಕ್ಬಿಟ್ಟು ಇದು ಮಾಡ್ತೀವಿ ಸರ್, ನೆರಳಿಗೆ ಹಾಕ್ಬಿಟ್ಟು ಇದು ಮಾಡ್ತೀವಿ.
ಈಗ ಅದು ಗ್ರೀನ್ ಇದೆ,
ಆ ಬಿಸಿಲಿಗೆ ಬ್ಲಾಕ್ ಆಗುತ್ತೆ ಸರ್ ಎಲ್ಲ.
ಬ್ಲ್ಯಾಕ್ ಆಗುತ್ತಾ? ಎಷ್ಟು ದಿವಸ ಒಣಗಿಸ್ಬೇಕಾಗುತ್ತೆ?
2 ದಿವಸ ಸಾಕು ಸರ್.
2 ದಿವಸ. ಈಗ ಸುಮಾರು ಒಂದು ಚೆನ್ನಾಗಿರೋ ಗಿಡ ಅನ್ಕೊಳ್ಳೋಣ, ಎಷ್ಟು ಗ್ರಾಮ್ ಸಿಗ್ಬೋದು ಒಂದು ಗಿಡದಲ್ಲಿ ಒಣಗಿಸಿದ್ರೆ?
ಸರ್? ಈಗ ನಮ್ಮ ಮಾವಾರ್ದೊಂದು ಗಿಡ ಇದೆ ಸರ್, ಅದು ಕಮ್ಮಿ ಸರ್, ಒಂದು ಹಸಿಕಾಯಿ ಒಂದು 20 ಕೆಜಿ ಸಿಗ್ತಾ ಇದೆ ಸರ್ ಅದ್ರಲ್ಲಿ. ಅದು ಒಣಗಿದ ಮೇಲೆ ಕಮ್ಮಿ ಅಂದ್ರೆ ಒಂದು 6 ಕೆಜಿ ಒಂದು ಅವ್ರಿಗೆ ಸರ್, ಅದೇ ಒಂದು 15 ವರ್ಷ ದೊಡ್ಡ ಗಿಡ ಅದು
ಒಂದು ಗಿಡದಲ್ಲಿ. ಎಷ್ಟು ವರ್ಷದ ಗಿಡ ಆಗ್ಲಿ? 15 ವರ್ಷ. ಅಂದ್ರೆ ನಿಮ್ಗೆ ಹಬ್ಬಬ್ಬ ಅಂದ್ರೆ 1.5ರಿಂದ 2 ಕೆಜಿ ಸಿಗ್ತಾ ಇದೆ ಒಂದು ಗಿಡದಲ್ಲಿ.
ಸರ್. ಇವಾಗ ಅಷ್ಟು ಸಿಗ್ತಾ ಇಲ್ಲ ಸರ್, ಇನ್ನೊಂದು 2 ವರ್ಷ ಕಮ್ಮಿ ಸಿಗ್ಬೋದು.
ಏನೋ
ಇವಾಗ ಏನೊಂದು ಅರ್ಧ ಕೆಜಿ.
ಅರ್ಧ ಕೆಜಿ ಒಂದೊಂದು ಗಿಡದಲ್ಲಿ. ಹಂಗ 400 ಗಿಡದಲ್ಲಿ ಅಂದ್ರೆ 200 ಕೆಜಿ ಗ್ಯಾರಂಟಿ.
ಹಾಂ ಸರ್, ಹಾಂ ಸರ್.
ಯಾವ ರೇಟ್ ಅಂತ ಕೊಡ್ತಾ ಇದೀರಾ ಈಗ?
ಸರ್ ನಾನು ಲೋಕಲ್ಲೇ ಹೋದ ವರ್ಷ 700 ರೂಪಾಯಿ ಕೊಟ್ಟಿದ್ದೆ, ಈ ವರ್ಷ ಒಂದು 600 ರೂಪಾಯಿ ಇರ್ಬೋದೇನೋ, ಇನ್ನೂ ಕೊಟ್ಟಿಲ್ಲ, ಕೊಡ್ತೀನಿ ಸರ್.
ಕೊಟ್ಟಿದ್ದೀರಾ ಸರ್. ಇದು ಖರ್ಚು ವೆಚ್ಚ ಎಷ್ಟು ಬರ್ತಾ ಇದೆ 4 ಎಕರೆಗೆ ಮಾಡಿದ್ರೆ? ಅಂದ್ರೆ organic chemical?
ಸರ್ ಇವಾಗ Chemical sir, organic ಕೊಡ್ತೀವಿ. ಖರ್ಚು ಸರ್ ಈಗ ಸರ್ ಆಳಿನ ಕೂಲಿ, ಇದು ಕುರಿ ಗೊಬ್ಬರ ಇಂಥದಕ್ಕೆ ಜಾಸ್ತಿ ಖರ್ಚು ಸರ್. ಅದೇ ಉದ್ದೇಶಕ್ಕೋಸ್ಕರ ಕೋಳಿ ಫಾರ್ಮ್ ನಾನೇ ಮಾಡಿದ್ದೀನಿ ಇವಾಗ. ನೆಕ್ಸ್ಟ್ ಇಂದ ಕೋಳಿ ಗೊಬ್ಬರನ ಯೂಸ್ ಮಾಡೋಣ ಅನ್ಕೊಂಡಿದ್ದೀನಿ.
ಅಂದ್ರೆ ಈಗ ಕೋಳಿ ಗೊಬ್ಬರ ಕೊಡ್ತಾ ಅಲ್ವಾ?
ಇಲ್ಲ ಸರ್, ಒಂದೇ ಒಂದು ವರ್ಷ ಕೊಟ್ಟಿದ್ದೀನಿ, ಇವಾಗ ಕೊಟ್ಟಿದ್ದೆ. ನೆಕ್ಸ್ಟ್ ವರ್ಷದಿಂದ ನಾನೇ ಎರೆಹುಳಿನ ಗೊಬ್ಬರ ಏನೋ ಮಾಡ್ಕೊಂಡು ಕೊಡೋದ ಅಂತ ಅನ್ಕೊಂಡಿದ್ದೀನಿ.
ಒಟ್ಟು ಆರ್ಗ್ಯಾನಿಕ್ ಮಾಡ್ತಾರೆ, ಯಾವ ಕೆಮಿಕಲ್ ಏನ್ ಬಳಸ್ತಾ ಇಲ್ಲ ಸರ್.
ಕೆಮಿಕಲ್ ಯಾವ್ದಿಲ್ಲ ಸರ್.
ಬಾಳೆ ರೇಟ್ ಯಾವ ತರ ಇದೆ
ಸರ್? ಈ ಬಾಳೆ 80 ರೂಪಾಯಿ ಗಂಟ ಕೊಟ್ಟಿದ್ದೆ ಸರ್, ರೈಟು ಈ ಸತಿ ಕಮ್ಮಿ ಆಗಿದೆ. ಮೊನ್ನೆ 40 ರೂಪಾಯಿ ಕೊಟ್ಟಿದ್ದೀನಿ
ಆ ಬಾಳೆ ಎಷ್ಟು ಹಿಡಿದಿದೆ
ಸರ್. ಒಂದು 1000 ಬಡ್ಡೆ ಇತ್ತು, ಅಡಿಕೆ ಗಿಡ ಎಲ್ಲ ಇತ್ತು, ತೆಗ್ದಿದ್ದೀನಿ. ಇನ್ನು ಇದ್ರಲ್ಲಿ ಮಾತ್ರ ಒಂದು 150 ಬಡ್ಡೆ ಇದೆ.
150.
ಹಾ ಹೌದು ಸರ್, ಇದು 4ನೇ ಬೆಳೆ ಸರ್ ಅಲ್ಲ ಇದು.
ಎಲ್ಲ ಗೊನೆ ಶುರು ಆಗಿದ್ಯಾ ಆಲ್ರೆಡಿ? ನಾಲ್ಕನೇ ಬೆಳೆ ಈಗ ಶುರು ಆಗಿದ್ಯಾ ಅಂತೆಲ್ಲ ಬರ್ತಾ ಇದೆ.
ಹಾ ಬರ್ತಾ ಇದೆ ಸರ್, ಹಾಂ
ಇನ್ನ ಕಾಫಿನೊಂದ ಒಂದೊಂದೂವರೆ ವರ್ಷದೊಳಗೆ ಶುರು ಆಗ್ಬೋದು.
ಹೌದು ಸರ್, ಖಂಡಿತ
ಇದು ಕಾಫಿ ಆ ಕಡೆ ತರಿಸಿದ್ ನೀವು
ಸರ್. ಎಲ್ಲ ಒಂದೇ ಹತ್ರ ಸರ್, ಶನಿವಾರ ಸಂತೆ ಹತ್ರ ಒಬ್ರು ರೈತರ ಹತ್ರ ತಗೊಳ್ಳಿ ಸರ್. ಫುಲ್ ಏಲಕ್ಕಿ, ಕಾಫಿ, ಮೆಣಸು ಎಲ್ಲ ಒಬ್ಬರ ಹತ್ರ ಸರ್. ಇದು
ಇದು ಯಾವ ಬೇವು ಎಷ್ಟು ಹಿಡ್ದಿದೆ ಅಂದ್ರೆ?
400 ಇದೆ ಸರ್.
400 ಗಿಡಕ್ಕೆ 400 ಮೆಣಸು ಹಾಕಿದ್ದೀರಾ?
ಹೌದು ಸರ್, ಏಲಕ್ಕಿ ಕಟಾವು ಮಾಡಿರೋದು ಇದು, ಚೆನ್ನಾಗಿ ಬಂದಿದೆ.
ಈಗ ಇದು ನನ್ನ ಪ್ರಶ್ನೆ ಏನು ಅಂದ್ರೆ, ಈಗ ಬಳ್ಳಿ ಬಂದಿದೆಯಲ್ಲ ಇದ್ರಲ್ಲಿ, ಇದ್ರಲ್ಲಿ ನೆಕ್ಸ್ಟ್ ಕಾಯಿ ಬಿಡ ಅಂತಂದ್ರೆ ಇಲ್ಲ ಇದು ಒಣಗೋಗಿ ಮತ್ತೆ
ಹೌದು ಸರ್, ಅದು ಒಣಗೋದು ಸರ್, ಬೇರೆ ಬೇರೆ ಇದು ಸರ್ ಹೊಸ ಬರುತ್ತೆ ಸರ್, ಒಣಗಿ ಹೊಸ ಬರುತ್ತೆ ಸರ್ ಪಕ್ಕದಲ್ಲಿ.
ಹಳೆ ಅಂಬೆಲ್ಲ ಒಣಗುತ್ತೆ ಸರ್. ಇದು ಬರ್ತದೆ ಹೊಸ ಅಂಬಿದು.
ಅಂದ್ರೆ ಚಿಗುರುತ್ತೆ.
ಹೌದು ಸರ್.
ಇದೆಲ್ಲ ಈಗ ಚಿಗುರಿರೋ ಅಂತದ್ದು.
ಇದ್ರ ಹೊಸ ಕಂದು ಸರ್, ಹಳೆ ತೆಗಿಬೇಕು ಸರ್. ಇವಾಗ ಇವಾಗ ಒಂದ್ ಸ್ವಲ್ಪ ಇದಾಗಿ.
ಇನ್ನು ಎಷ್ಟು ದಿವಸ ಕಟಾವ್ ಮಾಡ್ಬೇಕಿದ್ನ?
ಸರ್?
ಎಷ್ಟು ದಿವಸಕ್ಕೆ ಎಲ್ಲ ತೆಗಿಬೇಕಾಗುತ್ತೆ ಸೈಡು?
ಸರ್, ಯಾವ ಒಣಗುತ್ತಾವ ಕಟಾವ್ ಮಾಡ್ತಾ ಇರ್ತೀವಿ ಸರ್ ಅವಾಗ.
ಯಾಗ ಎಷ್ಟು ವರ್ಷದ ಗಿಡ ಇದು ಏಲಕ್ಕಿ ಎಲ್ಲ?
ಸರ್, ಇದು ಒಂದು ವರ್ಷ ಗಿಡ ಸರ್ ಏಲಕ್ಕಿ.
ಒಂದು ವರ್ಷ ಗಿಡಕ್ಕೆ ಇಷ್ಟು ಬಂದ್ಬಿಟ್ಟಿದ್ಯಾ?
ಹೌದು ಸರ್, ಅದು ನೋಡಿ ಇಲ್ಲಿ ಇಲ್ಲಿ ನೋಡಿ
ಸರ್, ಅದು ಬಿಡಕ್ಕೆ ಒಂದು ವರ್ಷ ಬೇಕು ಅಂತಾರೆ.
ಸರ್. ನಮ್ದೆಲ್ಲ ಒಂದು ವರ್ಷಕ್ಕೆ ಬಂದಿದೆ ಸರ್, ಚೆನ್ನಾಗಿ ಬಂದಿದೆ
ಇದೆಲ್ಲ ಯಾವ ಕಲರ್ ಆಗ್ಬೇಕು ಈಗ ಕಟಾವ್ ಮಾಡ್ಬೇಕು ಅಂದ್ರೆ ನೀವು?
ಸರ್. ಇದೆಲ್ಲ ಈ ಬ್ರೌನ್ ಕಲರ್ ಬರ್ಬೇಕು ಸರ್. ಇದು ಬಂದಿದೆ ನೋಡಿ. ಆದ್ರೆ ನಾವು ನೋಡಿ ತಡಿ.
ಈಗ ಇದು ನೀವು ಸಿಪ್ಪೆ ಸಮೇತ ಮಾರ್ಬೇಕು?
ಹೌದು ಸರ್, ಹಿಂಗ್ ಉಂಡೆ ಉಂಡೆ ಕಾಳು ಸಿಪ್ಪೆ ಸಮೇತ ಮಾರ್ತೀವಿ. ಅದು ಸರ್ ಒಣಗ್ಸಕ್ಕೆ ಇದು ಮಿಷಿನ್ ತರ್ಬೇಕು ಸರ್, ಡ್ರೈಯರ್ದು. ಬಿಸಿಲಿ ಹಾಕಿ ಶೇಲ್ಡ್ ಎಲ್ಲ ಕಳ್ಕೊಳತ್ತೆ.
ಈಗ ನೀವು ತರ್ಬೋದಲ್ಲ ಸುಮಾರು ಒಂದ?
ಇಲ್ಲ ಸರ್, ಮಾಡ್ಸಿದೀನಿ ಸರ್, ತರ್ತೀನಿ ಸರ್.
ಇದೆಲ್ಲ ಆಗ್ಲೇ ಕಟಾವ್ ರೆಡಿ ಆಗಿದೆ ಸ್ವಲ್ಪ ಅರ್ಧ.
ಹೌದು ಸರ್, ಕಟಾವು ರೆಡಿ ಇದೆ
ಆಗ್ಲೇ ಎಷ್ಟು ಕೆಜಿ ಕುಯ್ದಿದ್ದೀರಾ ಈಗ ಆಲ್ರೆಡಿ?
ಸರ್. ಇವಾಗ ಒಂದು 20 ಕೆಜಿ ಕೊಡಿ ಸರ್, ಸ್ಟಾರ್ಟಿಂಗ್ ಅಲ್ಲ.
ಸೇಮ್ ಇದೇ ತರ ಕಾಫಿ ಒಂದ್ ಸಾಲು, ಯಾಬೆ ಒಂದ್ ಸಾಲು, ಬಾಳೆ ಗಿಡ ಒಂದ್ ಸಾಲು.
ಹೌದು ಸರ್. ಬಾಳೆ ಬಾಳೆ ಏನಕ್ಕಾಗಿ ಸರ್ ಈ ತಿಂಗಳಲ್ಲಿ ಸರ್ ಇದು ಸೊಪ್ಪಿರಲ್ಲ. ಅದೇ ಸರ್, ಇನ್ 2 ತಿಂಗಳು ಒಂದ್ ಚೂರು ನೆರಳು ಬರಲ್ಲ ಸರ್ ಇದಕ್ಕೆ ಏಲಕ್ಕಿಗೆ. ಆ ಉದ್ದೇಶಕ್ಕೆ ಮಾತ್ರ ಬಾಳೆ ಹಾಕಿ ಸರ್, ನೆರಳಿಗೋಸ್ಕರ ಬಾಳೆ ಹಾಕ್ತೆ. ಬಾಳೆದು ಒಳ್ಳೆ ಆದಾಯ ಬರ್ತಿದೆ.
ಪರವಾಗಿಲ್ಲ, ಅದರಲ್ಲೂ ಒಳ್ಳೆ ರೇಟ್ ಇದೆಯಲ್ಲ ಸರ್ ಈಗ?
ಹೌದು ಸರ್, ಒಳ್ಳೆ ರೈಟ್ ಇದೆ ಬಾಳೆದು. ನೋಡಿ ಸರ್, ಎಲ್ಲ ಗೊನೆ ಅದೇ ತರ ಇದೆ ಸರ್, ಯಾವ್ದು ಕಮ್ಮಿ ಇಲ್ಲ
ಅಂದ್ರೆ ಪರವಾಗಿಲ್ಲ ಸರ್. ಈಗ ನಾಲ್ಕನೇ ಬೆಳೆ ಅಂದ್ರೆ ಈ ಲಾಸ್ಟ್ ಎಲ್ಲಾರು ಈಗ ಮೂರನೇ ಬೆಳೆಗೆ ತೆಗ್ಸಾಕ್ತಾರೆ, ನೀವು ಬಿಟ್ಟಿರೋದೇ ನಾಲ್ಕನೇ.
ಸರ್. ಇದು ನಾವು ತೆಗಿಯಲ್ಲ ಸರ್, ಗುಂಪು ಗುಂಪು ಬಾಳೆ ಮಾಡ್ಬಿಡ್ತೀವಿ ಸರ್. ಈಗ ಹಂಗೆ ಬಿಟ್ಬಿಡ್ತೀವಿ ಸರ್.
ಗುಂಪು ಬಾಳೆ ಹಂಗೆ ಬಿಟ್ಬಿಟ್ಟಿದ್ದೀರಾ.
ನಮಗೆ ನೆರಳು ಬೇಕು ನೋಡಿ ಸರ್. ಇದು ಒಂದರ ಎರಡು ಗೊನೆ ಇದೆ, ಎರಡು ಗೊನೆ ನೋಡಿ ಎಷ್ಟಪ್ಪ ಇದೆ ಅಂತ.
ಎರಡು ಗೊನೆನೂ ಇದೆ, ಆ ಕಡೆ ಒಂದ್ ಗೊನೆ, ಆ ಕಡೆ ಒಂದ್ ಗೊನೆ ಇದೆ.
ಈ ಕಡೆ ಒಂದು ಗೊನೆ ಎಷ್ಟಪ್ಪ ಇದೆ ನೋಡಿ.
ಎರಡು ಗೊನೆನೂ ಸೇಮ್ ಈಕ್ವಲ್ ಆಗಿ ಬಿಟ್ಟಿದೆ, ಏನ್ ಅಂತ ಇದಿಲ್ಲ.
ಹೌದು ಸರ್.
ಅಂದ್ರೆ ಸ್ವಲ್ಪ ಜಾಸ್ತಿ ನೆರಳು ಆಯ್ತೇನೋ ಅಪ್ಪ.
ಸರ್, ಈಗ ನೆರಳು ಬೇಕೇ ಬೇಕು ಸರ್. ಈಗ ಮಾರ್ಚ್ ನೆರಳು ಬೇಕೇ ಬೇಕು ಸರ್ ಏಲಕ್ಕಿಗೆ. ಇಲ್ಲ ಎಲ್ಲ ಹಿಂಗ ಅವ್ರು ಸರ್, ಇದು ಹಣ್ಣೆಲ್ಲ ಬೀಳ್ಬಿಡುತ್ತೆ. ಆ ಉದ್ದೇಶಕ್ಕೋಸ್ಕರ ಬಾಳೆ ಹಾಕಿ ಸರ್.
ಇದೆಲ್ಲ ಚಿಗುರು ಹೂವನ ಸರ್ ಇದು ಕಾಫಿದು?
ಚಿಗುರು ಚಿಗುರು ಮುಂದೆ ಚಿಗುರು ಬರುತ್ತೆ ಸರ್. ಇದೆಲ್ಲ ಹೂ ಸರ್, ಇಲ್ಲೇ ಬಂದಿದೆ ಹೂ ಇದು.
ಅದೇ ಇದು ಇಲ್ಲಿ ಕಾಣ್ತಿದೆಯಲ್ಲ, ಇದು ಚಿಗುರು, ಇದು ಹೂವನ ಇದು?
ಹಾ, ಕೌಟ್ ಕೌಟ್ಲೆಲ್ಲ ಹೂವು ಇದು.
ನೆಕ್ಸ್ಟ್ ನಿಮ್ ಕಾಫಿಗೂ ಆದಾಯ ಬರುತ್ತೆ.
ಹೌದು ಸರ್, ಬರುತ್ತೆ
ಇದು ಖರ್ಚು ಎಷ್ಟು ಬರುತ್ತೆ ಅಂತ ಹೇಳಿಲ್ಲ ಒಂದ ಮಿನಿಮಮ್
ಸರ್. ಇವಾಗ ನಂದು ಎಲ್ಲ ಸೇರಿ ವರ್ಷಕ್ಕೆ 1 ಲಕ್ಷ 1.25 ಲಕ್ಷ ಖರ್ಚು ಬರ್ತಾ ಇದೆ ಸರ್ ಈಗ.
1-1.25 ಲಕ್ಷ ಖರ್ಚು.
ಹೌದು ಸರ್, ಹೌದು
ಇಲ್ಲಿ ನೋಡಿ ಕಾಫಿ ಇಲ್ಲಿ ಚೆನ್ನಾಗಿ ಹೂವಾಗಿದೆ. ಈ ಚಿಕ್ಕ ಗಿಡದಲ್ಲಿ ಈಗ ಹೂವು ನಿಲ್ಲುತ್ತೋ ಇದು ಉದುರೋಗುತ್ತೋ ಈಗ?
ಸರ್. ಹೂವು ನಿಲ್ಲುತ್ತೆ ಸರ್, ಆದ್ರೆ ನಾವು ಕೀಳ್ಬೇಕಂತ ಸರ್, ಕಾಯಿ ಏನ್ ಬಿಡ್ದಂಗೆ ಗಿಡ ಸ್ವಲ್ಪ ಡೆವಲಪ್ ಹಾಕಿ ನಮ್ಗೆ ಸ್ವಲ್ಪ ಸಮಸ್ಯೆ ಇದ್ರಿಂದ ಮಾಡಕ್ಕಾಯ್ತು.
ಅಂದ್ರೆ ಸರ್ ಒಳ್ಳೆ ಇಳುವರಿ ಬಿಟ್ಟಿದೆ ಏಲಕ್ಕಿನ್ವ, ಮತ್ತೆ ಮೆಣಸು ಚೆನ್ನಾಗಿ ಬಿಟ್ಟಿದೆ.
ಎಲ್ಲ ಚೆನ್ನಾಗಿ ಬರ್ತಾ ಇದೆ ಸರ್. ಸ್ವಲ್ಪ ಈ ಕಡೆ ಏರಿಯಾ ಬಿಸಿಲು ಜಾಸ್ತಿ ಆಗ್ಬಿಡ್ತು ಸರ್, ಅದರಿಂದ ಸ್ವಲ್ಪ ತೊಂದರೆ ಆಯ್ತು.
ಯಾವ್ಯಾವ ಆಗ್ಲಿ ಎಷ್ಟು ವರ್ಷದ್ದು ಇದು?
ಸರ್ 7 ವರ್ಷ ಸರ್.
7 ವರ್ಷದ ಯಾವ್ಯಾವು ಅಂದ್ರೆ ಅದರಿಂದನೂ ಗೊಂಬ ಅಥವಾ ಎಲೆನೂ ಈಗ ತುಂಬಾ ಉಪಯೋಗ ಆಗುತ್ತೆ
ಈ ಕಡೆ ಇಡಿ ಸರ್, ಭಾಳ ದಪ್ಪ ಇದೆ ಸರ್. ಏನಿದೆ ಸರ್, ಏನು ನಾವು ಎಲ್ಲಿಂದ ಏನೂ ಎತ್ತಲ್ಲ, ಎಲ್ಲ ಹಿಂಗೆ ಬಿದ್ದು ಗೊಬ್ಬರ ಆಯ್ತಾ ಇದೆ, ಚೆನ್ನಾಗಿ ಗೊಬ್ಬರ ಆಯ್ತು ಹಿಂಗೆ ಬಿಟ್ಟಿದೆ.
ಈಗ ಇದು ಝೀರೋ ಕಲ್ಟಿವೇಶನ್ ಇಲ್ಲ ಅಂದ್ರೆ ಬುಷ್ ಕಟರ್ ಏನಾದ್ರು?
ಹೌದು ಸರ್, ಹೌದು. ಆ ಬ್ರಷ್ ಕಟ್ ಒಂದೇ ಯೂಸ್ ಮಾಡೋದು. ವರ್ಷಕ್ಕೆ 3 ಟೈಮ್ ಯೂಸ್ ಮಾಡ್ತೀವಿ. ಇವಾಗ ಯೂಸ್ ಮಾಡ್ಬೇಕಾಯ್ತು, ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಸುಮ್ಮ ಬಿಟ್ಟಿದೀವಿ ಹಂಗೆ, ನೀರು ಒಂದು ಅವಾಯ್ಡ್ ಆಗಲಿ ಅಂತ.
ಎಲ್ಲ ಸೇಮ್ ಅದೇ ತರ ಸಾಲ್ ಸಾಲ್ಗೆ ಮಾಡಿರೋದು.
ಹೌದು ಸರ್, ಎಲ್ಲ ಸರ್ ಅದೇ ಸರ್.
ಇನ್ನ ಬೇರೆ ಏನಾದ್ರು ನೆಡ್ಬೇಕು ಅಂತ ಪ್ಲಾನ್ ಇದೆ ಇದ್ರೊಳಗಡೆ?
ಸರ್ ಇದ್ರೊಳಗೆ ಇನ್ನೇನು ಮಾಡೋಕ್ಕಲ್ಲ ಸರ್ ಇದ್ರೊಳಗೆ.
ಇದು ಕೋಳಿ ಶೆಡ್ಡ ನಿಮ್ದು?
ಹೌದು ಸರ್, ಇವಾಗ ಹೊಸ್ತಾ ಮಾಡಿ ಸರ್, ಇದು ಸುಗುಣಾಗ ಅಟ್ಯಾಚ್ ಮಾಡಿದೀವಿ. ಒಂದು 50,000 ಮರಿ ಬಿಡ್ಬೋದು ಸರ್ ಇದಕ್ಕೆ.
7,000 ಮರಿ.
ಹೌದು ಸರ್.
ಎಷ್ಟು ದಿವಸ ಬಿಡ್ತೀರಾ
ಸರ್ ಈಗ 20 ತಾರೀಕು ಕಳೆದು ಕೊಡ್ತೀವಿ ಅಂತ ಹೇಳಿ ಕಂಪ್ನಿಯವರು, ಒಂದು ವಾರ ಆಗ್ಬೋದು
ಈಗ ಸರ್. ಈಗ ರೈತರುಗಳು ಯಾರು ಪ್ರಶ್ನೆ ಮಾಡ್ತಾರೆ, ನಾವು ಹೆಂಗಪ್ಪ ನಾಟಿ ಮಾಡೋದು ಏಲಕ್ಕಿನ, ಏಲಕ್ಕಿ ನಾಟಿ ಮಾಡಿ ಯಾವ ತರ ಅದನ್ನ ನೋಡ್ಕೊಳ್ಬೇಕಾಗುತ್ತೆ, ಎಷ್ಟು ತಿಂಗಳು ನೀರು, ಯಾವಾಗ ನೀರು ಕೊಡ್ಬೇಕಾಗುತ್ತೆ, ಅದಕ್ಕೆ ಗೊಬ್ಬರ ಯಾವ ತರ ಕೊಡ್ಬೇಕಾಗುತ್ತೆ, ಯಾವ ಟೈಮಲ್ಲಿ ಕೊಡ್ಬೇಕಾಗುತ್ತೆ, ಎಲ್ಲ ಒಂಚೂರು ಹೇಳಿ
ಸರ್. ಏಲಕ್ಕಿ ನಾಟಿ ಮಾಡೋದು ಸರ್ ನನಗೂ ಫಸ್ಟ್ ಐಡಿಯಾ ಇರ್ತಿಲ್ಲ. ನಾನು ಅರ್ಧ ಅಡಿ ಗುಂಡಿ ತೆಗೆದೆ. ನಿಜವಾಗಿ ಏಲಕ್ಕಿ ನಾಟಿ ಮಾಡಬೇಕು ಅಂದ್ರೆ ಒಂದಡಿ ಒಂದಡಿ ಗುಂಡಿ ತೆಗಿಬೇಕು, ಒಂದೆರಡು ಬಾಂಡ್ಲಿ ಮರಳು ಮಿಕ್ಸಿದ್ದು ಗೊಬ್ಬರ ಹಾಕ್ಬೇಕು, ಆಮೇಲೆ ನಾಟಿ ಮಾಡ್ಬೇಕು ಸರ್. ಅದು ಆಮೇಲೆ ನೀರು ಯಥೇಚ್ಛವಾಗಿ ಕೊಟ್ರೆ ಕೊಳೆ ರೋಗ ಖಂಡಿತ ಬರುತ್ತೆ ಸರ್. ನೀರು ಯಥೇಚ್ಛವಾಗಿ ಕೇಳಲ್ಲ, ಅದು ಭೂಮಿ ತನುವಿರಂಗೆ ನೋಡ್ಕೋಬೇಕಷ್ಟೇ.
ಅಂದ್ರೆ ಮೇನು ನಮಗೆ ನೆರಳು ಬೇಕು ಅದಕ್ಕೆ.
70% ನೆರಳಂತೂ ಬೇಕೇ ಬೇಕು ಸರ್ ಏಲಕ್ಕಿಗೆ, ಇಲ್ಲಾಂದ್ರೆ ಬರಲ್ಲ ಏಲಕ್ಕಿ. ಗಿಡ ಸುಮ್ಮನೆ ಹಂಗೆ ಇರುತ್ತೆ, ಕಾಯಿ ಬಿಡಲ್ಲ, ಎಲ್ಲ ಒಣಗೋಗುತ್ತೆ, ಒಣಗರಿ ಬೀಳುತ್ತೆ, ಸಮಸ್ಯೆ ಜಾಸ್ತಿ ಆಗುತ್ತೆ ಏಲಕ್ಕಿ.
ಇನ್ನು ತಿಂಗಳಲ್ಲಿ ಎಷ್ಟು ಸಲ ನೀರು ಕೊಡ್ಬೇಕಾಗುತ್ತೆ
ಸರ್? ಭೂಮಿ ತನು ನೋಡ್ಕೊಂಡು ಕೊಡ್ಬೇಕು ಸರ್.
ಇನ್ನು ಗೊಬ್ಬರ?
ಗೊಬ್ಬರ ಇಲ್ಲ ಸರ್, 3-3 ತಿಂಗಳಿಗೆ ಮನೆಗೆ ಆರ್ಗ್ಯಾನಿಕ್ ಗೊಬ್ಬರ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಈ AMC ಅಂತ ಬರುತ್ತೆ ಲಿಕ್ವಿಡ್, ಅದೊಂದು ಬ್ಯಾರ್ಲಿಗೆ 5 ಬ್ಯಾರ್ಲಿಗೆ ಒಂದು ಕ್ಯಾನ್ ತಗೊಂಡ್ರೆ ಸಾಕು. ಅದು ಸಾವಯವ ಗೊಬ್ಬರನೇ, IAHRದು, ಅದು ಯೂಸ್ ಮಾಡ್ಬೋದು. ಈಗ ನಾವು ಜೀವಾಮೃತ ಮಾಡಕ್ ನಮಗೆ ಸಮಸ್ಯೆ ಅಂದ್ರೆ ನಾವು ಅದು AMC ತಂದು ಹಾಕ್ತೀವಿ IAHR ಇಂದ. ಹಂಗಾಗಿ ನಮಗೆ ಇದಾಯ್ತು. 3-3 ತಿಂಗಳಿಗೆ ಒಂದ್ಸತಿ ಯೂಸ್ ಮಾಡ್ತೀವಿ.
ಇನ್ನ ಮೆಣಸು ಯಾವ ತರ ಕೂರಿಸ್ಬೇಕಾಗುತ್ತೆ? ಮೆಣಸು ಅಂದ್ರೆ ಸ್ವಲ್ಪ ಬರಲ್ಲ ಅಂತಾರೆ, ಈಗ ಭೂಮಿ ಸೆಟ್ ಆಗ್ಬೇಕು ಅಂತಾರೆ.
ಇಲ್ಲ ಇಲ್ಲ ಸರ್, ಮೆಣಸು ಸೂರ್ಯ ಹುಟ್ಟ ದಿಕ್ಕಿನ ಸ್ವಲ್ಪ ಕ್ರಾಸ್ ಆಗಿರ್ಬೇಕು. ಸೂರ್ಯ ಮುಳುಗೋ ಕಡೆಗೆ ಯಾವತ್ತೂ ಹಾಕ್ಬಾರ್ದು ಸರ್. ಅದು ವಾರ ಬಿಸಿಲು ಬಿದ್ರೆ ಒಣಗೋಗುತ್ತೆ ಗಿಡ.
ಅಂದ್ರೆ ಸೂರ್ಯ ಯಾವ ಕಡೆ ಉದ್ಭವ ಆಗ್ತಾನೆ ಒಂಚೂರು ದಿಕ್ಕಿಗೆ ಬೇರೆ ಒಂಚೂರು ತಿರುಗಿಸ್ಬೇಕಷ್ಟೇ.
ಅದಕ್ಕಿಂತ ಸ್ವಲ್ಪ ಒಂಚೂರು ಚೇಂಜ್ ಮಾಡ್ಬೇಕಷ್ಟೇ
ಯಾವ್ಯಾವೆಲ್ಲ ಏನ ಕಟಾವ್ ಈಗಲೇ ಸದ್ಯಕ್ಕೆ ಮಾಡ್ಸಲ್ಲ
ಸರ್. ಇಲ್ಲ ಸರ್, ಸದ್ಯಕ್ಕೆ ಈ ಬೆಳೆ ಎಲ್ಲ ಇದಾಗಂಟ ವಾರ್ಸಲ್ಲ. ಯಾವ್ಯಾವ ಯಾವ್ಯಾವ ರೇಟ್ ಜಂಪ್ ಆಯ್ತಾ ಇದೆ, ಜಂಪ್ ಆಗಲಿ.
ಆಗ್ತಾ ಇದೆ.
ಹೌದು ಸರ್.
ಎಲ್ಲ ಸ್ಟ್ರೈಟ್ ಬಿಟ್ಟಿದ್ದೀರಾ ಅಂದ್ರೆ ಕಟಾವ್ ಏನಾದ್ರು ಮಾಡ್ತಾ ಇರ್ತೀರಾ ಅದ? ಯಾವ್ಯಾವ?
ಸರ್ ಮೊದಲು ನಂದು ಕುರಿ ಇತ್ತು ಸರ್, ಒಂದು 30 ಕುರಿ ಇತ್ತು. ಅವಾಗ ಏನೋ ಸ್ಟ್ರೈಟ್ ಮಾಡ್ಕೋತಾ ಇದ್ದೋ. ಇವಾಗ ಸೊಪ್ಪೆ ಸೆಣೆಕಾಲದಿಂದ ಕುರಿ ಏನೆಲ್ಲ ಕೊಟ್ಬಿಟ್ಟಿದ್ವಿ, ಕುರಿ ಏನ್ ಮಾಡಿಲ್ಲ ಈಗ.
ಈಗ ಸೆಣದ್ರು ನಿಮ್ಗೆ ಪ್ರಾಬ್ಲಮ್ ಅದು. ಈ ಕೊಂಬೆ ಬಿದ್ದಿ.
ಅದಕ್ಕೆ ಸರ್ ಮೆಣಸೆಲ್ಲ ಹೋಗುತ್ತೆ ಅಂದ್ಬಿಟ್ಟು ನಾವು ಕುರಿಯೇ ಕೊಟ್ಬಿಟ್ಟಿದೀವಿ. ಈಗ ಅದೇನು ಮಾಡ್ತಾ ಇಲ್ಲ
ಅಂದ್ರೆ ಯಾವ್ಯಾವ ಹಾಕಿ ಎಷ್ಟು ವರ್ಷದ ಮೇಲೆ ಏಲಕ್ಕಿ ಇವೆಲ್ಲ ಮಾಡಿದ್ ನೀವು
ಸರ್. ಯಾವ್ಯಾವ ಹಾಕಿ ಒಂದು 4 ವರ್ಷ ಆದ್ಮೇಲೆ ಸರ್
ಸ್ಟಾರ್ಟ್ ಮಾಡಿರೋದು?
ಸರ್, ಇನ್ನು ಆದಾಯ ಮಾತಾಡಿದ್ರೆ ಎಷ್ಟು ಬರ್ತದೆ ಈಗ ಸದ್ಯಕ್ಕೆ ಪ್ರೆಸೆಂಟ್ ಮಾತಾಡೋದಾದ್ರೆ?
ಸರ್, ಇವಾಗ ನನ್ನ ಖರ್ಚೆಲ್ಲ ಕಳೆದು ವರ್ಷಕ್ಕೆ ಒಂದು 2-2.5 ಲಕ್ಷ ಬರ್ತಾ ಇರ್ಬೋದೇನು.
ಇನ್ನು ಏನೊಂದು 4 ವರ್ಷ ಬಿಟ್ರೆ ಎಲ್ಲ.
ಅದೇ ವರ್ಷ ಬಾಳೆನೇ ಒಂದು 3.5 ಲಕ್ಷ ಲಾಭ ಬಂದಿತ್ತು. ಅದೆಲ್ಲ ಕೈ ಜಾಸ್ತಿ ಬರುತ್ತೆ. ಒಂದ್ ಬೆಳೆ ಬರುತ್ತೆ, ಒಂದ್ ಬೆಳೆ ಬರಲ್ಲ. ಒಂದ್ 2 ವರ್ಷ ಕಳೆದ್ರೆ ವರ್ಷಕ್ಕೆ ಒಂದ್ 8-10 ಲಕ್ಷಕ್ಕೆ ಹೋಗ್ಬೋದು. ಇನ್ನ 5 ಬೆಳೆ ಕೊಡ್ತೀವಿ ಅಂತ ಹೇಳಿದಾರೆ. ಕೋಳಿಯ ಮಿನಿಮಮ್ 4 ಬೆಳೆನಾರ ಕೊಡ್ತಾರೆ ಸುಗುಣದವರು. ನೋಡೋಣ ಎಷ್ಟು ಸಿಗುತ್ತೆ.
ಯಾವ ಇಂಜಿನಿಯರ್ಗೂ ಸಮಯ ಇಲ್ವಲ್ಲ ಸರ್ ಇದು ಒಂದ್ 2 ವರ್ಷ ಹೋಗ್ಬಿಟ್ರೆ?
ಅದೇ ಸರ್, ಓದೋದು ಸರ್, ಅದು ಇದಕ್ಕೆ ವೈಯಕ್ತಿಕ.
ಸರ್, ನಾನು ಎಲ್ಲಾ ಫಾರ್ಮ್ಗಳು ಪ್ರಶ್ನೆ ಕೇಳ್ತಾ ಇರ್ತೀನಿ, ಹಳ್ಳಿ ಲೈಫ್ ಬೆಟರೋ ಸಿಟಿ ಲೈಫ್ ಬೆಟರೋ?
ಇಲ್ಲ ಸರ್, ನಮಗೆ ಹಳ್ಳಿನೇ ಇಷ್ಟ.
ಯಾಕೆ?
ನಾನು ಬಿಸ್ನೆಸ್ ಮ್ಯಾನೇ, ಆದ್ರೆ ನನಗೆ ಬಿಸ್ನೆಸ್ಗಿಂತ ಕೃಷಿಲಿ ಜಾಸ್ತಿ ಖುಷಿ ಕೊಡುತ್ತೆ.
ನಾ ಬೆಳಗಿನ ಮತ್ತೆ ಸಂಜೆನ ಕಾರ್ಯಗಳು ಯಾವ ತರ ಇರುತ್ತೆ? ತೋಟಕ್ಕೆ ಎಷ್ಟೊತ್ತಿಗೆ ಬರ್ತೀರಾ ಅವಾಗೆಲ್ಲ ಯಾವ ತರ?
ಸರ್, ನಾನು ಡೈಲಿ ಈಗ ನಾನು ಸ್ವಲ್ಪ ಬಿಸ್ನೆಸ್ ಜಾಸ್ತಿ ಇಂಪ್ರೂವ್ ಆಗಿದ್ರಿಂದ ಇಲ್ಲಿ ಬರಕ್ಕಾಗ್ತಾ ಇಲ್ಲ. ನಮ್ಮ ತಂದೆ ತಾಯಿಗಳು ನೋಡ್ಕೊತಾ ಇದ್ದಾರೆ. ನಾನು ದಿವಸಕ್ಕೆ 3 ಟೈಮ್ ಬರ್ತೀನಿ. ಇವಾಗ ಇನ್ನೊಂದು ವರ್ಷ ಕಳೆದ ಮೇಲೆ ಸ್ವಲ್ಪ ಲೇಬರ್ ಇಡ್ಬೇಕು ಇಲ್ಲಿಗೆ. ನಾನು ಟಿಂಬರ್ ಬಿಸ್ನೆಸ್ ಮಾಡೋದ್ರಿಂದ ಆ ಕಡೆ ಜಾಸ್ತಿ ಜನ ಲೇಬರ್ ಇದ್ದಾರೆ, ಆ ಕಡೆಗೆ ಹೋಗ್ತೀನಿ. ಈ ಕಡೆಗೆ ಇನ್ನೊಂದು ಚೂರು ಇಂಪ್ರೂವ್ ಆದ್ಮೇಲೆ ಇಲ್ಲಿಗೂ ಲೇಬರ್ ಇಡ್ತೀನಿ.
ಸರ್, ಈಗ ಇದು ಕಟ್ ಮಾಡ್ಬೇಕಾದ್ರೆ ಯಾವ ತರ ಕಟ್ ಮಾಡ್ತೀರಾ? ಏಣಿ ಹಾಕೋತೀರಾ ಯಾವ ತರ?
ಸರ್, ಏಣಿ ಏಣಿ ಹಾಕ್ತೀವಿ.
ಅಂದ್ರೆ ಎಷ್ಟು ದಿವಸ ಬೇಕಾಗುತ್ತೆ ಸರ್ ಇಷ್ಟು ಕುಯ್ಯೋ ಹೊತ್ತಿಗೆ?
ಸರ್, ಚೆನ್ನಾಗಿ ಇಳುವರಿ ಬಂದ್ರೆ ಒಬ್ರ ಕೈಲಿ ಕುಯ್ಯಕ್ಕಂತೂ ಆಗಲ್ಲ.
ಆಗಲ್ಲ.
ಅವಾಗ ಬೇರೆ ಲೇಬರ್ ಕರ್ಕೊಳ್ಳೇಬೇಕು ಸರ್. ಅವಾಗ ಕರ್ಕೊಂಡ್ ಅದ್ರ ಮೇಲೆ ಡಿಪೆಂಡ್. ಈಗ ಸ್ವಲ್ಪ ಇಳುವರಿ ಕಮ್ಮಿ ಇರೋದ್ರಿಂದ ನಾವೇ ಒಂದು 10 ಗಿಡ 15 ಗಿಡ ಬಿಡಿಸ್ಕೊತಾ ಇದೀವಿ.
ಅಂದ್ರೆ ಸರ್, ಅದೀಗ ಒಂಥರ ಈ ಕಡ್ಡಿ ತರ ಬರುತ್ತೆ, ಕಡ್ಡಿನೇ ಪೂರಾ ಮುರಿಬೇಕು ಅದ್ರ ಕಾಯಿ ಬಿಡಿಸ್ಕೋಬೇಕು.
ಇಲ್ಲ ಸರ್, ಕಡ್ಡಿನೇ ಬಿಡಿಸ್ಕೊತೀವಿ ಸರ್.
ಕೈ ಬಿಡಿಸ್ಕೊಂಡು ಒಣಗಾಕ್ತೀರಾ?
ಹೌದು ಸರ್, ಕಡ್ಡಿನ ಬಿಡಿಸ್ಕೊಂಡು ಒಣ.
ಸರ್, ರೈತರಿಗೊಂದು ಕಿರು ಮಾತು ಹೇಳೋದಾದ್ರೆ ಯಾವ್ದೋ ಒಂದ್ ಬೆಳೆ ಬೆಳೀಲಿ, ಅವ್ರಿಗೊಂದು ಕಿರು ಮಾತು ಹೇಳೋದಾದ್ರೆ ಯಾವ ತರ ಬೆಳಿಬೇಕು, ಅವ್ರು ಯಾವ ತರ ನೋಡ್ಬೇಕಾಗುತ್ತೆ ಬೇರೆ ಬೆಳ್ದಿರೋರ್ನ?
ಸರ್, ನಾನು ಹೇಳೋದು ಕೇಳಿ, ನಿಮ್ದು ಒಂದು 2 ದಿವಸ 3 ಟೈಮ್ ಎಷ್ಟಾದ್ರೂ ಪರವಾಗಿಲ್ಲ, ಒಂದು 4 ತೋಟ ನೋಡಿ, ನಿಮ್ಗೆ ಆ ತೋಟದಲ್ಲಿ ನಿಮ್ಗೆ ಏನು ಅನುಕೂಲ ಆಗುತ್ತೆ ಅಳವಡಿಸಿರ್ತಾರೆ ಅದು ಮಾತ್ರ ನೋಡಿ ನೀವು ಅಳವಡಿಸ್ಕೊಳ್ಳಿ. ನಾನು ಏಲಕ್ಕಿ ಬೆಳೆದು ನೀವು ಬೆಳೆಯೋದಲ್ಲ, ಆ ಜಾಗಕ್ಕೆ ಅನುಗುಣವಾಗಿ ಮಾಡ್ಕೊಳ್ಳಿ. 4 ಜನ ರೈತರು ನೋಡಿ, ಒಬ್ರು ಅಡಿಕೆಗೆ ಮಾಡಿರ್ತಾರೆ ಏಲಕ್ಕಿಯ, ಒಬ್ರು ಇದಕ್ಕೆ ಮಾಡಿರ್ತಾರೆ, ಅವ್ರವ್ರ ಸಮಸ್ಯೆ ತಕ್ಕನ ಮಾಡಿರ್ತಾರೆ. ಒಂದು 4 ತೋಟ ನೋಡಿ ಅನುಕೂಲ ಆದ ನಿಮ್ಗೆ ಅನುಕೂಲ ಆದಾಗ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ.
ಈಗ ನೀವೆಲ್ಲಿ ನೋಡಿದ್ದೀ ತರ ಫಾರ್ಮ?
ಸರ್, ನಾನು ನಾವೆಲ್ಲೇ ಹೋದ್ರು ಸರ್ ಫಸ್ಟ್ ರೈತ ತೋಟ ಎಲ್ಲ ಚೆನ್ನಾಗಿ ಕಾಣ್ತಿದೆ, ಅಲ್ಲಿ ಬೈಕಲ್ಲಿ ಕಾರಲ್ಲಿ ಹೋದ್ರೆ ಅಲ್ಲಿ ನಿಲ್ಸಿ ಒಂದು 5 ನಿಮಿಷ ನೋಡಿ ಅವ್ರು ಮಾತಾಡ್ಸ್ಕೊಂಡೇ ಹೋಗ್ತೀವಿ ನಾವು. ಎಲ್ಲಿಂದ ಎಲ್ಲಿಗೆ ಹೋದ್ರು ಫಸ್ಟ್ ನಾವು ಹೋದ್ರೆ ಫಾರ್ಮರ್ ನೋಡಕ್ಕೆ ಹೋಗ್ತೀವಲ್ವ, ಹಂಗ ನೋಡ್ಕೊಂಡು ಹೋಗ್ತೀವಿ. ಆದ್ರಿಂದ ನಮ್ಗೆ ಅವ್ರ ಹತ್ರ ಅವ್ರದ್ದು ಎಲ್ಲ ಅಂತಾರಲ್ಲ, ನಾವು ಅದ್ರಲ್ಲಿ ಯಾವ್ದಾರ ಏನು ಅನುಕೂಲ ಇದೆ ಅದೊಂದು ಗಿಡ ಮಾತ್ರ ತಂದು ಹಂಗೆ ನಾಟಿ ಮಾಡ್ತೀವಿ ಸರ್.